ತುಂಬ ದಿನ ಆಗಿತ್ತು ಆ್ಯಕ್ಚುಲಾಗಿ. ಸೊ ಇಂಥದ್ದು ಒಂದು ಅದ್ಭುತ ಸಿನಿಮಾ ಕೊಟ್ಟಿದ್ರೆ ಎಷ್ಟು ಖುಷಿ ಇದೆ ಅಂತ ಕೇಳಿದೆ.
ತುಂಬ ಖುಷಿ ಇದೆ. ಆ, ನಮ್ಮ ಡೈರೆಕ್ಟ್ರಿಗೆ, I mean ರೈಟರ್ಗೆ, ಜೆ ಪಿ ಅವರಿಗೆ ಉದ್ದೇಶನ ಆಗಿ ಅದೇ ಆಗಿತ್ತು, ಒಂದು ಒಳ್ಳೆ ಸಿನಿಮಾ ಮನೋರಂಜನೆ ಕೊಡಬೇಕು ಅಂತ. ಸೊ ಅದು ಅವರು ಅವ್ರ ಕತೆ ಮೂಲಕ ಏನು ಹೇಳಿ ಹೊರಟಿದ್ರು ಅದನ್ನು ಸಿನಿಮಾಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಂದಿದ್ದಾರೆ. ಸೊ ಜನರಿಗೆ ಇಷ್ಟ ಆಗಿದೆ, ಅವರ ಆಶೀರ್ವಾದ ಸಿಕ್ಕಿದೆ, ತುಂಬ ಖುಷಿ ಆಗ್ತದೆ.
ಎಸ್ ಸರ್, ಈಗ ನಾವು ಮುಂಚೆ ಎಲ್ಲ ನೋಡಿದ್ದೀವಿ ನಿಮ್ಮ ಸಿನಿಮಾಗಳು ಕಾಮಿಡಿ ಅಂತ ಬಂದಾಗ ನೀವು ಸುಮ್ಮನೆ ನಾನು ಹೇಳಿದಾಗ ಸುಮ್ಮನೆ ಎಕ್ಸ್ಪ್ರೆಷನಲ್ಲೇ ನಗಿಸ್ತೀರಾ ನೀವು. ಈ ಸಿನಿಮಾದಲ್ಲಿ ಔಟ್ ಆ್ಯಂಡ್ ಔಟ್ ಕಾಮಿಡಿ ಜೊತೆಗೆ ಒಂದು ಬಾಟಮ್ ಲೈನಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿರೋದು. ಡೈರೆಕ್ಟ್ರು ಕೆಲಸದ ಬಗ್ಗೆ ಹೇಳೋದಾದ್ರೆ?
ಆ, ನಮಗೆ ಮೊದಲಿಂದ ಗೊತ್ತಿರೋವಂಥ ಡೈರೆಕ್ಟ್ರು, ನಮ್ಮ ಜೊತೆಗೆ ಇದ್ದೀವರು. ಸೊ ಅವ್ರ ಸ್ಟ್ರೆಂತ್ ಬಗ್ಗೆ ನಮ್ಮ ಮೊದಲಿಂದ ಗೊತ್ತಿತ್ತು. ತುಂಬ ದಿವಸದಿಂದ ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರು ಏನು ಹೇಳಿ ಕೊಟ್ಟಿದ್ರು ಆ ಸಿನಿಮಾದಲ್ಲಿ ನೀಟಾಗಿ ಕಾಣಿಸ್ತಾ ಇದೆ, ಜನರಿಗೆ ಕೂಡ ರೀಚ್ ಆಗಿದೆ, ಅದನ್ನು ಎಂಜಾಯ್ ಮಾಡಿದ್ದಾರೆ.
ಎಸ್ ಸರ್.
ಕತೆ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ತುಂಬ ಇಷ್ಟಪಟ್ಟಿದ್ದಾರೆ.
ರಾಜ್ ಬಿ ಶೆಟ್ಟರು ನಿರ್ಮಾಣದಲ್ಲಿ ಆಗಿರುವಂಥ ಸಿನಿಮಾ, ಭಾಳ ಖುಷಿ ಪಟ್ಟಿದ್ದಾರೆ. ಆ, ಎಷ್ಟು ಅವರ ಪ್ರಯತ್ನದ ಬಗ್ಗೆ, ಹೊಸಬರಿಗೆ ಅವಕಾಶ ಹೊಸತನಕ್ಕೆ ಯಾವ
ಆ, ಖಂಡಿತವಾಗ್ಲೂ ಅವ್ರು ಯಾವತ್ತೂ ಹೊಸಬರಿಗೆ ಒಂದು ಅವಕಾಶ, ಅದ್ರ ಜೊತೆಗೆ ಅವ್ರ ಟ್ಯಾಲೆಂಟ್ನ ತಿಳ್ಕೊಂಡು ಅವರಿಗೊಂದು ಅವಕಾಶ ಕೊಟ್ಟೆ ಕೊಟ್ಟಿದ್ದಾರೆ ಇದು ಮೊದಲಿಗಿಂತಲೂ. ಸೊ ಈ ಸಲ ಒಂದು ಆ ದೊಡ್ಡ ಪ್ರಯತ್ನ ನಡೆದಿದೆ. ಸೊ ಅದು ದೊಡ್ಡ ಮಟ್ಟದ ಸಕ್ಸಸ್ ಕೂಡ ಆಗ್ತಾ ಇದೆ.